ಇಲ್ಲೊಂದೇ ಇದೆ ನೋಡಿ ಇದು ಕೂತ್ಕೊಳ್ಳೋಕ್ಕೆ. ಈ ಶಬ್ದ ಕೇಳಿಸ್ತಿದೆ ನಿಮಗೆ? ಈ ಪೈಪಲ್ಲಿ ಬರ್ತಿರೋದು. ಬಟ್ ಹತ್ತುವಾಗ ಹುಷಾರಾಗಿ ಹತ್ತಬೇಕು, ದಮ್ ಹತ್ತುತ್ತೆ, ಅದಕ್ಕೆ ಆಯಾಸ ಆದಂಗೆ ಆಗುತ್ತೆ. ನಿಧಾನ ಆದರೂ ಪರವಾಗಿಲ್ಲ. ಅಲ್ಲಿ ಕೆಳಗಡೆ ವರ್ಕರ್ಸ್ ಸಿಕ್ಕಿದ್ರಲ್ವಾ, ಇದೆಲ್ಲ ಮೆಟೀರಿಯಲ್ಸ್ ಇದೆ ನೋಡಿ. ಮೇ ಬಿ ಇಲ್ಲೇ ಕೆಲಸ ಮಾಡ್ತಿರೋದು ಅನಿಸುತ್ತೆ. ಎಲ್ಲ ಮೆಟೀರಿಯಲ್ಸ್ ಎಲ್ಲ ಹಾಕಿದ್ದಾರೆ. ಅವ್ರು ಹೇಳಿದ ಪೈಪ್ಲೈನ್ ಇದೆ, ಇದೇ ಕೆಲಸ ಅನಿಸುತ್ತೆ ಅವ್ರು ಮಾಡೋಕ್ಕೆ ಬಂದಿರೋದು. ಮೂರು ಜನ ಸಿಕ್ಕಿದ್ದಾರಲ್ವ ಕೆಳಗೆ ಆವಾಗಲೇ ನಮಗೆ ಈ ಪೈಪ್ಲೈನ್ ವರ್ಕೆ ಅನಿಸುತ್ತೆ ಅವ್ರು ಹೇಳಿದ್ದು ನನಗೆ. ಇಲ್ಲೊಂದೇ ಇದೆ ನೋಡಿ ಇದು ಕೂತ್ಕೊಳ್ಳೋಕ್ಕೆ, ತುದೀಗಿದೆ ಲಾಸ್ಟಲ್ಲಿ. ಹುಲ್ಗಿಲ್ಲೆಲ್ಲ ಬೆಳೆದ್ಬಿಟ್ಟಿದೆ ಇಲ್ಲಿ. ಮಳೆಗಾಲ ಅಲ್ವಾ, ಸೊ ಹುಲ್ಲೆಲ್ಲ ಬೆಳೆದ್ಬಿಟ್ಟಿದೆ ಇಲ್ಲಿ. ಇಲ್ಲ ಅಂದರೆ ಬೇಸಿಗೆಯಲ್ಲಿ ಇದೇನು ಕಾಣಲ್ಲ ಇಲ್ಲಿ. ಇನ್ನೊಂದೇನು ಪ್ಲಸ್ ಪಾಯಿಂಟ್ ಅಂದರೆ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ವ್ಯೂ, ಫುಲ್ ಹಸಿರು ಕಾಣುತ್ತೆ. ಆಲ್ಮೋಸ್ಟ್ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಬಂದಿದ್ದೀನಿ ಮೇಲೆ ನಾನೀಗ. ಹ್ಯುಮಿಡಿಟಿ ತುಂಬ ಇದೆ, ಮಳೆ ಬರೋ ಚಾನ್ಸಸ್ ಇದೆ ಇವತ್ತು. ನಂದು ಬಟ್ಟೆನೇ ನೆಂದೋಯ್ತು ಸೆಕೆಗೆ. ಹೈಟ್ ಹೋದಂಗೆ ಹೋದಂಗೆ ಒಳ್ಳೆ ಒಳ್ಳೆ ವ್ಯೂ ಪಾಯಿಂಟ್ ಸಿಗುತ್ತೆ ನಿಮಗೆ. ನವಿಲು ಶಬ್ದ ಕೇಳಿಸ್ತಿದೆ ನೋಡಿ, ನೀರಿನ ಶಬ್ದ ಕೇಳಿಸ್ತಿದೆ ನಿಮಗೆ? ಈ ಪೈಪಲ್ಲಿ ಬರ್ತಿರೋದು ನೋಡಿ, ಕೇಳಿಸ್ಕೊಳ್ಳಿ. ದಾವಣಗೆರೆಗೆ ಸಪ್ಲೈ ಆಗೋದು ಇಲ್ಲಿಂದನೇ ನೋಡಿ ನೀರು. ಈ ಪೈಪ್ಲೈನ್ ಮುಖಾಂತರನೇ ದಾವಣಗೆರೆಗೆ ಹೋಗೋದು ನೀರು. ವೆಹಿಕಲ್ಸ್ ಎಲ್ಲ ಓಡಾಡಿದೆ ಅಲ್ಲ, ಅದಕ್ಕೆ ನೆಲ ತೆಗ್ಗು ಉಬ್ಬು ತೆಗ್ಗು ಉಬ್ಬಾಗಿದೆ. ಆ ರಿಪೇರಿ ಕೆಲಸಕ್ಕೆ ಮೆಟೀರಿಯಲ್ಸ್ ಇರುತ್ತಲ್ಲ ವೆಹಿಕಲ್ಲು, ಎಲ್ಲಿ ಸಖತ್ತಾಗಿ ಕೇಳಿಸ್ತೈತೆ ನೋಡಿರಿ ಸೌಂಡ್, ಕೇಳಿಸ್ತಾ ಉಂಟಾ?
ಇಲ್ಲೆಲ್ಲ ಕೆಲಸ ಆಗ್ತಿದೆ, ಇಲ್ಲೆಲ್ಲ ಕೆಲಸ ಮಾಡಿದ್ದಾರೆ ನೋಡಿ. ಇಲ್ಲಿ ಜಾಗ ಸ್ವಲ್ಪ ತುಂಬ ಸಣ್ಣದಿದೆ ಇಲ್ಲಿ. ಇದೇ ಟ್ಯಾಂಕಲ್ಲೇ ನೀರೆಲ್ಲ ಇರೋದು, ಒಂಥರ ಓವರ್ ಹೆಡ್ ಟ್ಯಾಂಕ್. ಜೈ ಶ್ರೀರಾಮ್. ಬಟ್ ಹತ್ತುವಾಗ ಹುಷಾರಾಗಿ ಹತ್ಬೇಕು. ಕಂಟಿನ್ಯೂಸ್ ಆಗಿ ಹತ್ತೀವಲ್ವ, ಸೊ ದಮ್ ಹತ್ತುತ್ತೆ, ಅದಕ್ಕೆ ಆಯಾಸ ಆದಂಗೆ ಆಗುತ್ತೆ. ನಿಧಾನ ಆದರೂ ಪರವಾಗಿಲ್ಲ, ಮೆಲ್ಲಕ್ಕೆ ಬನ್ನಿ, ಯಾಕಂದರೆ ಕಾಲು ಜಾರೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನಿಧಾನವಾಗಿ ಹತ್ತಿ ಆಯಿತಾ. ಆಲ್ಮೋಸ್ಟ್ ಬಂದಿದ್ದೀನಿ, ಇನ್ನು ಸ್ವಲ್ಪ ಇದೆ ಅಷ್ಟೇ, ಕಂಪ್ಲೀಟ್ ಮಾಡ್ತೀನಿ. ಅದ್ರ ಜೊತೆ ಡೌನ್ ಒಂದು ವ್ಯೂ ತೋರಿಸ್ತೀನಿ. ಬಾಬಾ ಭಯಂಕರ ಇದೆ ಬಂಡೆ ಇದು.
ಅಣ್ಣಾಜಿ ಇಲ್ಲೂ ಕೂಡ ಸೊಳ್ಳೆಗಳ ಕಾಟ. ಇಷ್ಟು ಎತ್ತರ ಬಂದೆ ನಾನು, ಎಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ. ಇಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಆಯ್ತಷ್ಟೆ, ಬಟ್ ಹತ್ತಿದ್ದೀನಿ ನಾನು ಮೇಲೆ. ಮುಳ್ಳಿನ ಗಿಡಗಳಿದಾವಲ್ವ.